ಸಂಪೂರ್ಣ ಬೆತ್ತಲಾಗದೆ ಭಗವಂತನನ್ನು ಸೇರ್ಲಿಕ್ಕಾಗುವುದಿಲ್ಲ ಅಂತ ಹೇಳುವಾಗ 8 ವರ್ಷದ ಪುಟ್ಟ ಬಾಲಕ, ಭಕ್ತಿಗೆ ನೀವು ಕಾರಣರಾಗಬೇಕು ಅಂತಾದರೆ ನೀವು ಎಲ್ಲವನ್ನು ಕಳಚಿಕೊಂಡು ಬೆತ್ತಲಾಗಿ ಅಂತ ಪಾಠ ಮಾಡಿದ್ದು ಅದೇ ಗೋಪಿಕೆಯರಿಗೆ. ತನ್ನ ಜೀವನದ ಪ್ರಥಮ ಬ್ರಹ್ಮಾಂಡ ದರ್ಶನ ಮಾಡಿದ್ದು ತಂದೆಗಲ್ಲ, ತಾಯಿಗೆ. ತನ್ನ ಜೀವಿತಾವಧಿಯಲ್ಲಿ ಒಂದು ಘಟನೆ ನಡೀತದೆ. ಬಾಲಕರ ಜೊತೆಗೆ ಗೋಪಾಲಕರನ್ನ ಕಟ್ಟಿಕೊಂಡು ದನ ಕಾಯ್ತಿರುವ ಹೊತ್ತಿನಲ್ಲಿ ಕೃಷ್ಣ ಗೋಪಾಲಕರಿಗೆ ಹೇಳ್ತಾನೆ, ನಮಗೆ ಹಸಿವಾಗಿದೆ ಅಂತ ಹೇಳಿ ಅಲ್ಲೊಂದೆಲ್ಲೋ ಯಜ್ಞವಾಟಿಯಲ್ಲಿ ಯಜ್ಞ ನಡೀತಾ ಇದೆ, ಆಹಾರ ತಗೊಂಡು ಬನ್ನಿ ಅಂತ. ಆ ಯಜ್ಞವಾಟಿಗೆ ಈ ಗೋಪಾಲಕರು ಹೋಗಿ ಕೃಷ್ಣ ಮತ್ತೆ ಬಲರಾಮರಿಗೆ ಹಸಿವಾಗಿದೆ, ಊಟ ಕೊಡಿ ಅಂತ ಯಜ್ಞವನ್ನು ನೋಡಿಕೊಳ್ಳುವ ಅಧ್ವರ್ಯುಗಳು, ಗಂಡಸರು, ಪೂಜೆಗೆ ಸಂಬಂಧಪಟ್ಟವರು, ಮಹಾ ಮಹಾ ಮಡಿ ಮರ್ಯಾದೆಯನ್ನು ಕಾಪಾಡುವ ಉಸ್ತುವಾರಿ ನೋಡಿಕೊಳ್ಳುವ ಗಂಡಸರ ಗುಂಪನ್ನು ಹೋಗಿ ಕೇಳ್ತಾರೆ. ಅವರೇ ಹೋಗ್ರೋ ಅಂತ ಹೇಳುವುದಿಲ್ಲ, ಕೆಕ್ಕರಿಸಿ ನೋಡ್ತಾರೆ. ನೀವೇನು ಎಂಥ ಹೊತ್ತಿಗೆ ಬಂದಿದ್ದೀರಿ, ಪೂರ್ಣಾಹುತಿ ಕೂಡ ಆಗಿಲ್ಲ, ಯಾವನ್ ಕೊಡ್ತಾನೆ ಊಟ ಅನ್ನುವ ಹಾಗೆ ಮುಖ ಕೆಕ್ಕರಿಸಿ ನೋಡಿದ್ರು ಅಂತ ಕಾಣಿಸುತ್ತೆ. ಹುಡುಗರು ಬರಿಗೈಯಲ್ಲಿ ಬರ್ತಾರೆ. ಕೃಷ್ಣ ಹೇಳ್ತಾನೆ, ಯಾಕಪ್ಪ ಊಟ ತಗೊಂಡು ಬರಲಿಲ್ಲ? ಅವರು ಯಾರು ನಮ್ಮನ್ನು ಗಣಿಸಲಿಲ್ಲ, ನಾವು ಹೋಗಿ ಕೇಳಿದೆವು, ಮುಖ ಸಹ ಕೆಕ್ಕರಿಸಿ ನೋಡಿದ್ರು ಅನ್ನುವ ಹಾಗೆ ಉತ್ತರವಿತ್ತು, ಬಂದೆವು. ಕೃಷ್ಣ ಹೇಳ್ತಾನೆ, ಯಾರನ್ನು ಕೇಳಿದ್ರಿ? ಅಲ್ಲೆಲ್ಲ ನಿಂತಿದ್ರು ಪೂಜೆ ನೋಡ್ಕೊಂಡು ಗಂಡಸರು, ಅಧ್ವರ್ಯುಗಳು, ಪುರೋಹಿತರು ಅವರೆಲ್ಲ ಇದ್ರು. ಅವರ ಹತ್ರ ಹೋಗಿ ಕೇಳಿದ್ರು, ತಪ್ಪು ಮಾಡಿದ್ರಿ. ಅಲ್ಲಿರುವ ಹೆಣ್ಮಕ್ಕಳನ್ನು ಕೇಳಿ. ಇದು ನನ್ನ ಮಾತಲ್ಲ, ಕೃಷ್ಣನ ಮಾತು, ಇದು ವೇದವ್ಯಾಸರು ದಾಖಲಿಸಿದ ಮಾತು. ಕೃಷ್ಣ ಹೇಳ್ತಾನೆ ಬಾಲಕರಿಗೆ, ತಪ್ಪು ಮಾಡಿದ್ರಿ, ಗಂಡಸರ ಹತ್ರ ಯಾಕೆ ಕೇಳಿದ್ರೆ, ಅಲ್ಲಿ ಹೋಗಿ ಹೆಣ್ಮಕ್ಳ ಹತ್ರ ಕೇಳಿ. ಗೋಪಾಲಕರು ಯಥಾ ಪ್ರಕಾರ ಹೆಣ್ಮಕ್ಳು ಎಲ್ಲ ಅವರು ಆ ಮಡಿ ವಲಯದಲ್ಲಿಲ್ಲ, ಅವರು ಆ ಪೂಜೆಯ ಅಥವಾ ಹೋಮದ ವಲಯದಲ್ಲಿ ಎಲ್ಲ ಗಮ್ಮತ್ ಕೂತ್ಕೊಂಡು ಅನುಭವಿಸ್ತಿದ್ದಾರೆ, ತಂಪಾಡಿಗೆಲ್ಲ ಕೂತಿದ್ದಾರೆ. ಅಲ್ಲಿ ಹೋಗಿ ಕೃಷ್ಣ ಬಲರಾಮರಿಗೆ ಹಸಿವಾಗಿದೆ ಅನ್ನುವ ವಾಕ್ಯ ಮುಗುದಿಲ್ಲ, ಅವರು ಸೆರಗು ಕಟ್ಟಿಕೊಂಡು ನೆರಿಗೆ ಎತ್ತಿ ಅಡಿಗೆ ಮನೆಗೆ ಹೋಗಿ ಏನೇನುಂಟೋ ಹಾಗೆ ಹಾಗೆ ಪಾತ್ರೆ ಎತ್ಕೊಂಡು ಬಂದರು ಅಂತ ವೇದವ್ಯಾಸರು ದಾಖಲಿಸ್ತಾರೆ. ಕೃಷ್ಣ ಬಲರಾಮರ ಮುಂದೆ ಇಟ್ಟರು. ಕೃಷ್ಣ ಬಲರಾಮರು ಸುಖವಾಗಿ ಊಟ ಮಾಡಿ ಆ ಹೆಣ್ಮಕ್ಳಿಗೆ ಹೇಳಿದ್ರಂತೆ, ನಾನು ಸಂತೃಪ್ತನಾಗಿದ್ದೇನೆ, ನೀವಿನ್ನು ಯಜ್ಞಶಾಲೆಗೆ ಹೋಗಿ. ಹೆಂಗಸರು ಹೇಳಿದ್ರು, ನಾವು ಯಜ್ಞಶಾಲೆಗೆ ಹೋಗುದ? ಗಂಡಸರು ಬಡದು ಕೊಂದಾರು, ಪೂರ್ಣಾಹುತಿ ಆಗಿರಲಿಲ್ಲ, ಯಾವ ನಿಯಮಶಾಸ್ತ್ರ ಇದೆ ಅದನ್ನೆಲ್ಲ ಮೀರಿ ಊಟ ತಂದಿದ್ದೇವೆ, ನಿನ್ನ ಮೇಲೆ ಭರವಸೆಯಲ್ಲಿ ನೀನು ನೋಡ್ಕೋತಿ ಅಂತ ವಾಪಸ್ ಕಳಿಸಿದ್ರೆ ಅವ್ರು ಕೊಂದು ಹಾಕ್ಯಾರ, ನಾವಂತೂ ಹೋಗಲ್ಲ ಅಂತಾರೆ ಹೆಣ್ಮಕ್ಳು. ಕೃಷ್ಣ ಹೇಳ್ತಾನೆ, ಹೋಗಿ, ಹಾಗೆ ಏನೂ ಆಗದ ಹಾಗೆ ನಾನಿದ್ದೇನೆ, ಹೋಗಿ. ಹೆಣ್ಮಕ್ಳು ಹೋದರು ಅಂತ ದಾಖಲಿಸ್ತಾರೆ ವೇದವ್ಯಾಸರು.
ಅಷ್ಟು ಹೊತ್ತಿಗೆ ಗಂಡಸರು ಆ ಹೆಣ್ಮಕ್ಕಳನ್ನು ನೋಡಿ, ನಾವು ವೇದ ಓದಿದ್ದು ವ್ಯರ್ಥವಾಯಿತು, ನಾವು ಶಾಸ್ತ್ರ ತಿಳಿದದ್ದು ಸುಮ್ಮನೆ, ನಾವು ಭಕ್ತಿಯೇ ಮಾಡದೆ ಶಾಸ್ತ್ರ ಜ್ಞಾನ ನಮಗೆ ತಿಳಿದಂತಹ ಈ ಮಡಿ ಮೈಲಿಗೆ ಈ ಆವರಣ ಈ ಬಂಧನಗಳಲ್ಲಿ ಭಗವಂತನನ್ನು ಕಳ್ಕೊಂಡೆವು. ನಾವು ಬ್ರಾಹ್ಮಣರು, ಭಗವಂತನಿಗೆ ಹತ್ತಿರದವರು ಅಂತ ನಮ್ಮ ಪಾಲಿಗೆ ನಮಗೊಂದು ಅಹಂಕಾರವಿತ್ತು. ಈ ಹೆಣ್ಣು ಮಕ್ಕಳು ವೇದ ಓದಿದವರಲ್ಲ, ಜ್ಞಾನದ ಪರಿಧಿಗೆ ಬಂದವರಲ್ಲ, ನಾವು ತಿಳಿದಂತಹ ಶಾಸ್ತ್ರವಿಧಿಗಳನ್ನೆಲ್ಲ ನಮಗೆ ಬೇಕಾದ ಹಾಗೆ ಅನುಸರಿಸ್ತಾ ಇರುವವರೇ ಹೊರತು ತಮಗೆ ಅದರ ಕಟ್ಟುಪಾಡುಗಳನ್ನು ಕಟ್ಟಿಕೊಂಡವರಲ್ಲ. ಒಂದರೆ ಕ್ಷಣದಲ್ಲಿ ಭಗವಂತನನ್ನೇ ಮೆಚ್ಚಿಸಿಬಿಟ್ಟರು. ಧಿಕ್ಕಾರವಿರಲಿ ಈ ವೇದಕ್ಕೆ, ಧಿಕ್ಕಾರವಿರಲಿ ಈ ಜ್ಞಾನಕ್ಕೆ, ಧಿಕ್ಕಾರವಿರಲಿ ಈ ಬ್ರಾಹ್ಮಣ್ಯಕ್ಕೆ, ಧಿಕ್ಕಾರವಿರಲಿ ಈ ಶಾಸ್ತ್ರಕ್ಕೆ ಅಂತ ಅವರು ಹೇಳಿದರು ಅಂತ ವೇದವ್ಯಾಸರು ದಾಖಲಿಸ್ತಾರೆ.